ಚಿಕ್ಕಜಾಲ ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದಿನಾಂಕ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಪಘಾತದಲ್ಲಿ ಮೃತಪಟ್ಟ ಆಕಾಶ್ ಸ್ವಾಮಿರವರ ಕುಟುಂಬಸ್ಥರಿಗೆ ನ್ಯಾಯ ಕೊಡಿಸಲು ವಿಳಂಬ ಧೋರಣೆ ವಿರೋಧಿಸಿ ಜೈ ಮಾದಿಗರ ಬೌದ್ಧಿಕ ವೇದಿಕೆ ರಾಜ್ಯಾಧ್ಯಕ್ಷರಾದ ಬಿಆರ್ ಮುನಿರಾಜು ನೇತೃತ್ವದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮುಖಂಡರಾದ ಮುತ್ತುರಾಜ್, ಸಂಘದ ಪದಾಧಿಕಾರಿಗಳು, ಆಕಾಶ್ ಸ್ವಾಮಿ ಕುಟುಂಬಸ್ಥರು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಇವತ್ತು ನಾವು ಈ ಪ್ರತಿಭಟನೆ ಮತ್ತು ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂದರೆ, ಆಕಾಶ್ ಸ್ವಾಮಿ ಎಂಬ ಒಬ್ಬ ನಮ್ಮ ದಲಿತ ಹುಡುಗ ಚಿಕ್ಕಜಾಲ ಸಂಚಾರಿ ವಿಭಾಗಕ್ಕೆ ಬರುವಂಥ ಒಂದು ರಸ್ತೆಯಲ್ಲಿ ಕೆಲಸ ಮುಗಿಸಿ ಒಬ್ಬ ಹುಡುಗನ್ನ ಮನೆಗೆ ಬಿಡೋಂಥ ಸಂದರ್ಭದಲ್ಲಿ ಆಪೋಸಿಟಾಗಿ ಬಂದಂಥ ಒಂದು ಗಾಡಿ, ಮಹೇಂದ್ರ ಗಾಡಿ ಅಂದ್ರೆ ಅವನು ಗುದ್ದು ಬಿಟ್ಟು ಹೊರಟುಬಿಡ್ತದೆ. ಪಾಪ ಅವನ್ನ ಕೆಳಗಡೆ ಬಿದ್ದವನೋ ಸತ್ತವನನ್ನೊಂದು ನೋಡಲ್ಲ ಅವನ ಗಾಡಿ. ಆ ಹುಡುಗ ಬಿದ್ದ ಕೂಡಲೇ ಪಲ್ಸರ್ ಗಾಡಿಯಲ್ಲಿ ಹೋದ ಬಿದ್ದ ಕೂಡಲೇ ಪಾಪ ಸತ್ತೋಗ್ಬಿಡ್ತಾನೆ ಹುಡುಗ. ಸತ್ತೋಗಿ ಇನ್ನೇನು ಎರಡು ತಿಂಗಳು ಆತ ಬರ್ತಾಯಿದೆ. ಈ ವಿಚಾರದಲ್ಲಿ ಕಾಟಾಚಾರಕ್ಕೋಸ್ಕರ ಒಂದು ಎಫ್ ಐ ಆರ್ ಮಾತ್ರ ಮಾಡ್ತಾರೆ ಚಿಕ್ಕಜಾಲ ಸಂಚಾರಿ ಪೊಲೀಸ್ ಅಧಿಕಾರಿಗಳು. ಆಮೇಲೆ ಈ ಒಂದು ವಿಚಾರದಲ್ಲಿ ನಮ್ಮ ಹುಡುಗ ನಮ್ಗೆ ಬೇಕಾಗಿರೋರು ಒಬ್ಬ ಉತ್ನಳ್ಳಿಯಲ್ಲಿ ಒಬ್ಬ ಸುರೇಶ್ ಅನ್ನೋರು ನನ್ನ ಹತ್ರ ಬಂದು, ಅಣ್ಣ ಹಿಂಗೆ ಆಗ್ಬಿಟ್ಟದಪ್ಪ ಅವ್ರಿಗೆ ಅವ್ರಿಗೆ ನಾನು ನ್ಯಾಯ ಕೊಡ್ಬೇಕಂತ ಕೇಳಾಗ, ಆಮೇಲೆ ನಮ್ಮ ಸಂಘಟನೆ ಪರವಾಗಿ ನಾನು ಸಂಬಂಧಪಟ್ಟ ಎ ಸಿ ಪಿಗಳಿಗೆ ಮತ್ತು ಡಿ ಸಿ ಪಿಗಳಿಗೆ ಮತ್ತು ಸರ್ಕಾರಕ್ಕೂ ನಾನು ಮನವಿ ಸಲ್ಲಿಸಿದೆ. ಪಾಪ ನಿರ್ಗತಿ ಬಡವರಿಗೆ ಒಂದು ನ್ಯಾಯ ಸಿಕ್ಕಲಿ, ಭಾಳ ಅನ್ಯಾಯ ಆಗಿದ್ದಾರೆ ಅವ್ರಿಗೆ. ಆಮೇಲೆ ನಮ್ಮ ದಲಿತ ಕುಟುಂಬಕ್ಕೆ ಸೇರಿದವರು, ಆಮೇಲೆ ಕೂಲಿ ಮಾಡ್ಕೊಂಡು ತಿನ್ನೋಂಥ ಜನ ಅವರು, ಏನೋ ನ್ಯಾಯ ಸಿಕ್ಕಲಿ ಅಂತಂತೇಳಿ ನಾನು ಮನವಿ ಸಲ್ಲಿಸಿದ್ರೆ ಆ ಮನವಿನೂ ಧಿಕ್ಕರಿಸ್ತಾರೆ ಅಲ್ಲಿ ಠಾಣಾ ನಿರೀಕ್ಷಕರು. ಆಮೇಲೆ ಅವರು ಈ ಥರ ಮಾಡ್ತಾ ಇರಬೇಕಾದ್ರೆ ನಮಗೆ ಭಾಳ ಬೇಜಾರಾಗಿ ನಾವು ಇವತ್ತು ಹೋರಾಟ ಮಾಡ್ಬೇಕಂತಂತೇಳಿ ನಾವು ಪಾಂಪ್ಲೆಟ್ಲೆಲ್ಲ ಬಿಟ್ಟು ಎಲ್ಲ ವ್ಯವಸ್ಥಿತ ಮಾಡ್ತಾಯಿದ್ವಿ. ಅಂಥ ಸಂದರ್ಭದಲ್ಲಿ ಮೊನ್ನೆ ಸೋಮವಾರ ಹದಿಮೂರನೇ ತಾರೀಕು ಡಿ ಸಿ ಪಿ ಮೇಡಮ್ ಅವರು ಕರೆದು, ಆಮೇಲೆ ಎ ಸಿ ಪಿ ಅವರು ಕರೆದು ಯಲಹಂಕ ಸಂಚಾರಿ ಎ ಸಿ ಪಿ ಕಚೇರಿಯಲ್ಲಿ ನಮ್ಮನ್ನು ಕರೆದ್ಬಿಟ್ಟು, ಸರ್ ನಮಗೊಂದು ಮೂರು ನಾಲ್ಕು ದಿನ ಟೈಮ್ ಕೊಡಿ, ನಾವು ವ್ಯವಸ್ಥಿತವಾಗಿ ನಿಮ್ಗೆ ನ್ಯಾಯ ಕೊಡ್ತೀವಿ ಅಂತಂತೇಳಿ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಆ ಆಶ್ವಾಸನೆ ಕೊಟ್ಟವ್ರಂತೇಳಿ ನಾವು ಕೆಲ ತಿರ್ಗಾ ಅವ್ರಿಗೆ ಫೋನ್ ಮಾಡಿ ಏನಾಯಿತು ನಾವು ನೀವು ಕೇಳಿದಂಥ ಕಾಲಾವಕಾಶ ಅಂತ ಕೇಳಿದಾಗ ಅವರು ಇನ್ನೂ ಒಂದು ದಿನ ಅಷ್ಟು ದಿನ ಕಾ ನಮ್ಮ ಕಾಲಾವಕಾಶ ಬೇಕು ಅಂತಂತೇಳಿ ನಿರಾಕರಿಸಿದ್ರು. ನಾವು ಪೊಲೀಸ್ ಅಧಿಕಾರಿಗಳಿಗೆ ನಿರಾಕರಿಸಿದ್ದು ನೋಡಿ ನಮಗೆ ನಮಗೂ ಬೇಸರವಾಗಿ ನಮ್ಮ ಕರ್ತವ್ಯ ನಾವು ಮಾಡಬೇಕಾಗುತ್ತೆ. ಯಾಕಂದರೆ ಬಡವ್ರಿಗೆ ನಾವು ನ್ಯಾಯ ಕೊಡಬೇಕಾದ್ರೆ ಅವ್ರಿಗೆ ನಾವಿಲ್ಲಂದರೆ ಬೇರೆ ಯಾರು ನ್ಯಾಯ ಕೊಡೋಕ್ಕಾಗಲ್ಲ. ಅದೇ ಒಂದು ವಿಚಾರದಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಮುಖಾಂತರ ಒಂದು ಮನವಿಯನ್ನು ಸಲ್ಲಿಸಿ ನಾ ಅವ್ರ ಬಡವ್ರಿಗೆ ಒಂದು ನ್ಯಾಯ ಸಿಕ್ಕಬೇಕಂತಂತೇಳಿ ನಾವು ಪಣ ತೊಟ್ಟು ಇವತ್ತು ನಾವು ಈ ಒಂದು ಕಾರ್ಯಕ್ರಮ ನಂಬ್ಕೊಂಡಿದ್ದೀವಿ. ಈ ನಂಬ್ಕೊಂಡಿದ್ದಕ್ಕೋಸ್ಕರ ಪಾಪ ನೋಡಿ, ನೊಂದಂಥ ಇವರ ತಂದೆ, ಅವರಮ್ಮ ತಾಯಿ ಮತ್ತು ಇವರು ನಮ್ಮ ಜೊತೆಯಲ್ಲಿ ಅವರು ಸಂಪತ್ತು ಅನ್ನೋರು ಪಾಪ ಅವರು ಅವ್ರಿಗೆಲ್ಲ ಭಾಳ ಸಹಾಯ ಮಾಡಿ ಒಂದು ಹೆಲ್ಪ್ ಮಾಡೋಕ್ಕೆಲ್ಲ ಬಂದಿದ್ದಾರೆ. ಆಮೇಲೆ ನಮ್ಮ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಸಿದ್ದಾಪುರ ಇದ್ದಾರೆ, ನಮ್ಮ ಹಿರಿಯ ಹೋರಾಟಗಾರರ ಮುತ್ತಣ್ಣವ್ರು ಇದ್ದಾರೆ. ಇನ್ನೂ ಸುಮಾರು ಜನ ಬಂದು ಈಗ ಕಾಫಿಗಳು ಕುಡಿಯೋಕೆ ಹೋದರು, ಟೀಗಳು ಕುಡಿಯೋಕೆ ಹೋಗಿದ್ದಾರೆ. ಯಾಕಂದರೆ ನಾವಿಲ್ಲಿ ಹತ್ತುವರೆಯಿಂದ ನಾವು ಟೈಮ್ ತೊಗೊಂಡು ನಮ್ಮದು ಟೈಮ್ ಬೇರೆ ಭಾರ ಆಗೋಯ್ತು. ಬಂದಿರೋ ಜನಗಳೆಲ್ಲ ಈಗ ಹೋಗ್ತಾಯಿದ್ದಾರೆ. ಪಾಪ ಅವ್ರು ದೂರದಿಂದ ಬರಬೇಕಾದ್ರೆ ಅವ್ರು ಏನು ಕಷ್ಟಪಟ್ಕೊಂಬರ್ದು ಬರ್ತಾರೋ, ನಾವು ಅದಕ್ಕೆ ಸ್ಪಂದಿಸ್ಬೇಕಾಗುತ್ತೆ. ಇರಲಿ, ಯಾಕಂದರೆ ಇವತ್ತು ನಾವೇನು ಈ ಒಂದು ಕಾರ್ಯಕ್ರಮ ನಂಬ್ಕೊಂಡಿದ್ದೀವೋ ಇನ್ನೂ ಒಂದು ವಾರಗಳ ಅವ್ರಿಗೆ ಕಾಲಾವಕಾಶ ನಾವು ಕೊಡ್ತೀವಿ.
ಸರ್, ಅಲ್ಲಿ ಅಪಘಾತದಲ್ಲಿ ಅದು ಆ ಸಂದರ್ಭದಲ್ಲಿ ಸಿ ಸಿ ಕ್ಯಾಮ್ರಾಗಳು ಅದೆಲ್ಲ ಏನಾದ್ರು.
ಸಿ ಸಿ ಕ್ಯಾಮ್ರಾಗಳು ಅಳವಡಿಸ್ಬೇಕಾಯಿತು, ಕೆಲವು ಅಳವಡಿಸಿದ್ದಾರೆ, ಅದನ್ನು ಸರಿಯಾಗಿ ಅವರು ತನಿಖೆ ಮಾಡಲಿಲ್ಲ. ಆಮೇಲೆ ಸಿ ಸಿ ಬಿ ಕ್ಯಾಮ್ರಾ ಪರಿಶೀಲನೆ ಮಾಡಲಿಲ್ಲ. ಆಮೇಲೆ ಏರ್ ಅದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ರಸ್ತೆ ಅದು, ಅಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಎಲ್ಲ ಸುಮಾರು ಅಂದರೆ ನೂರ ನಲ್ವತ್ತೆಂಟರಿಂದ ಒಂದು ಇನ್ನೂರು ಕಂಟ್ರಿಗಳು ಓಡಾಡೋಂಥ ಜಾಗ ಅದು. ಅಂಥ ಜಾಗದಲ್ಲಿ ಈ ಥರ ಆಗಿದೆ ಅಂದರೆ ಭಾಳ ಅನ್ಯಾಯ ಇದು. ಯಾಕಂದರೆ ಈ ನಮ್ಮ ಹುಡುಗನಿಗೆ ಆಗಿರೋದನ್ನ ಬಿಟ್ಟರೆ ಬೇರೆಯವ್ರಿಗೆ ಯಾರು ಇಂಥ ಕೆಲಸ ಆಗಬಾರ್ದು. ಮತ್ತು ಪೊಲೀಸ್ ಅಧಿಕಾರಿಗಳು ಇವ್ರು ಏನು ಮಾಡ್ತಾರೋ ಕೆಲಸಗಳಂತ ನನಗಂತೂ ದಿಕ್ತೋಸ್ತಾ ಇಲ್ಲ. ಯಾಕಂದರೆ ಅವರು ಕರ್ತವ್ಯದಲ್ಲಿ ಎಲ್ಲ ರೀತಿಯಲ್ಲಿ ನೋಡಬೇಕು. ತಿಂಗಳ ತಿಂಗಳ ಮೀಟಿಂಗ್ ಆಗ್ತಾರೆ, ಆ ಮೀಟಿಂಗ್ಗಳಲ್ಲಿನೂ ಇವೆಲ್ಲನೂ ಪರಿಶೀಲನೆ ಆಗಬೇಕು. ಮೇಲಿನ ಅಧಿಕಾರಿಗಳು ಸಹ ವ್ಯವಸ್ಥಿತವಾಗಿ ಇದು ಮಾಡಬೇಕು. ಈಗ ಅದನ್ನು ಬಿಟ್ಟು ಬೇರೆ ಬೇರೆ ಏನನ್ನೋ ಒಂದು ಮಾಡೋಕೆ ಹೋಗ್ತಾರೆ. ದಯವಿಟ್ಟು ಅವೆಲ್ಲ ಆಗಬಾರ್ದು. ಅವ್ರು ಬಡವ್ರಿಗೆ ನ್ಯಾಯ ಸಿಕ್ಕೋಬೇಕನ್ನೋದೇ ನಮ್ಮದೊಂದು ಉದ್ದೇಶವಾಗಿರ್ತದೆ ಸರ್.
ಸರ್, ಇವಾಗ ಏನಾದರೂ ತಮ್ಮ ಮನವಿಗೆ ಅವರು ಮತ್ತೆ ಸ್ಪಂದಿಸದೆ ಹೋದ್ರೆ ಮುಂದಿನ ಹೋರಾಟದ ಹಾದಿ ಏನು?
ಮುಂದಿನ ಹೋರಾಟದ ಹಾದಿ ಅಂದರೆ ಅವರು ಯಾರು ತಪ್ಪಿಸ್ತರಾಗಿದ್ದರೋ ಅವ್ರನ್ನ ಸಸ್ಪೆಂಡ್ ಮಾಡೋವರೆಗೂ ನಾವು ನಮ್ಮ ಹೋರಾಟ ನಾವು ಹಿಂಜರಿಯಲ್ಲ ಯಾವುದೇ ಕಾರಣ. ಯಾಕಂದರೆ ನಮ್ಮ ದಲಿತ ಮುಖಂಡರು ಅವ್ರ ಕೂಲಿ ಕಾರ್ಮಿಕರು ಸತ್ತೋಗಿರೋದು, ಯಾವುದೇ ಕಾರಣಕ್ಕೂ ಹಿಂಜರಿಯುವಂಥ ಪ್ರಶ್ನೆಯೇ ಇಲ್ಲ. ಅವ್ರ ನ್ಯಾಯ ಸಿಕ್ಕೋವರೆಗೂ ನಮ್ಮ ನಿರಂತರವಾದ ಹೋರಾಟ ಇದ್ದೇ ಇರ್ತದೆ, ಅದು ಮಾಡೇ ಮಾಡ್ತೀವಿ. ಇದು ಸಿಂಪಲಾಗಿ ಇದು ಶಾಲೆ ತೋರಿಸ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ನಮ್ಮದು ಹೋರಾಟ ಏನಂದರೆ ಮೂವತ್ತು ವರ್ಷದ ಹೋರಾಟದ್ದು ಹಿನ್ನೆಲೆ ಏನಂದರೆ ನಾವು ತೋರಿಸ್ಬೇಕಾಗುತ್ತೆ. ಆ ಇದರಲ್ಲಿ ನಾವು ನ್ಯಾಯ ಸಿಗೋವರೆಗೂ ನಾವು ಹೋರಾಟವನ್ನು ನಿಲ್ಲಿಸಲ್ಲ, ನ್ಯಾಯ ಸಿಗೋವರೆಗೂ ಹೋರಾಟ ಮಾಡೇ ಮಾಡ್ತೀವಿ.
ಎಫ್ ಐ ಆರ್ ಆಗಿದೆ ಅಂತ ತಾವು ಹೇಳಿದ್ರಿ. ಎಫ್ ಐ ಆರ್ ಆಗಿದ್ರು ತನಿಖೆ ಮಾಡಕ್ಕೆ ನಿರ್ಲಕ್ಷ್ಯ ಮಾಡಕ್ಕೆ ಯಾರ್ದಾದ್ರು ಒತ್ತಡ ಇರ್ಬೋದು ಅಂತ ತಮ್ಗನ್ಸುತ್ತಾ?
ಹೇಳೋಕ್ಕಾಗಲ್ಲ, ಒತ್ತಡ ಇರ್ಬೋದೇನೋ. ಯಾಕಂದರೆ ಈಗೆಲ್ಲನೂ ಮಹೇಂದ್ರ ಗಾಡಿಗಳು ದೊಡ್ಡ ದೊಡ್ಡ ಗಾಡಿ ಇಡಬೇಕಂದ್ರೆ ಎಲ್ಲ ದೊಡ್ಡ ದೊಡ್ಡ ಇಟ್ಕೊಂಡೆಲ್ಲ ಇದು ಮಾಡೋದು ಇರ್ಬೋದೇನೋ. ಅವ ಆ ಒತ್ತಡ ಇತ್ತಂದರೆ ಒಂದು ವೇಳೆ ಯಾರೋ ಕೊಲೆ ಮಾಡಿಬಿಟ್ಟು ಹೋಗಿರ್ಬೋದು. ತನಿಖೆಯಲ್ಲಿ ಆಗಲಿ, ತನಿಖೆ ಆದಮೇಲೆ ನಮಗಿದಾಗುತ್ತೆ. ಯಾಕಂದರೆ ಆ ಗಾಡಿ ಸಿಕ್ಕಾಕೊಂಡ್ಬಿಟ್ಟಿದ್ರೆ ತನಿಖೆ ಮಾಡ್ತಾರೆ ಅಂತಿತ್ತು. ಈ ಗಾಡಿನೇ ಸಿಕ್ಕಿದ ಮೇಲೆ ಪೊಲೀಸರ ಮೇಲೆ ನಮ್ಗೆ ಅನುಮಾನ ಬರ್ತಾಯಿದೆ, ಯಾಕೆ ಕೊಲೆ ಮಾಡಾಕ್ಬಿಟ್ಟು ಹೋಗಿರ್ಬೋದೇನೋ. ಅದು ಗಾಡಿ ಸಿಕ್ಕಿದ ಮೇಲೆ ಆಗುತ್ತೆ, ತನಿಖೆ ಆಗಲಿ.
ಇಂಥ ಬಡವರ ಮಕ್ಕಳಿಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ ಇನ್ನೆಲ್ಲಿ ಹೋಗ್ಬೇಕು?
ಸರ್ಕಾರ ಭಾಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಸಾಹುಕಾರರಿಗೂ ಒಂದೇ ಕಾನೂನು, ಬಡವನಿಗೆ ಒಂದು ಕಾನೂನು ಅಂತಿರೋ ನಮ್ಮ ಭಾರತ ದೇಶದ ಸಂವಿಧಾನ, ಇದರಲ್ಲಿ ಎಲ್ಲರಿಗೂ ಒಂದೇ ರೀತಿ ನೋಡ ನ್ಯಾಯಸಮ್ಮತವಾಗಿ ನೋಡಬೇಕು. ಈಗ ಆಕ್ಸಿಡೆಂಟ್ ಆಗಿದ್ದ ತಕ್ಷಣವೇ ಇಪ್ಪತ್ನಾಲ್ಕು ಗಂಟೆ ಆರೋಪಿ ಹಿಡಿಬೇಕಾಗಿತ್ತು, ಆದರೆ ಎರಡು ತಿಂಗಳಾದರೂ ಹಿಡಿದಿಲ್ಲ ಅನ್ನೋದು ಅತ್ಯಂತ ದುರ್ದೈವ. ನಮ್ಮಲ್ಲಿ ಭಾಳ ದಕ್ಷ ಪೊಲೀಸ್ ಅಧಿಕಾರಿಗಳಿದ್ದಾರೆ ಅಂತೇಳ್ಬಿಟ್ಟು ಇಡೀ ದೇಶಕ್ಕೆ ಗೊತ್ತಿದೆ. ಆದರೆ ಇಂಥ ಬಡವ್ರಿಗೆ ನ್ಯಾಯ ಕೊಡಿಸಿದ್ರೆ they police ಇಲಾಖೆಗೆ ಇನ್ನಷ್ಟು ಕೀರ್ತಿ ತರುತ್ತದೆ. ಮತ್ತು ಆರೋಪಿಗಳ ತಕ್ಷಣ ಬಂಧಿಸಬೇಕಾಗಿತ್ತು, ಇನ್ನೂ ಬಂಧಿಸದೇ ಇರೋದು ಅತ್ಯಂತ ದುರ್ದೈವ. ಅದು ಅಂತಾರಾಷ್ಟ್ರೀಯ
ವಿಮಾನ
ವಿಮಾನ ನಿಲ್ದಾಣದ ರಸ್ತೆಯಲ್ಲಿ ಓಡಾಡೋಂಥದ್ದೆಲ್ಲ ಅನೇಕ ಸಿ ಸಿ ಟಿ ವಿ ಕ್ಯಾಮ್ರಾಗಳಿದೆ. ಇವತ್ತು ಇಪ್ಪತ್ನಾಲ್ಕು ಗಂಟೆಗಳನ್ನು ಆರೋಪ ಬಂಧಿಸುವಷ್ಟು ತಜ್ಞರಿದ್ದಾರೆ ನಮ್ಮಲ್ಲಿ. ಆದರೂ ಕೂಡ ಇದುವರೆಗೂ ಆರೋಪಿಗಳನ್ನು ಬಂಧಿಸದೇ ಇರೋದು ಅತ್ಯಂತ ದುರ್ದೈವ. ಪೊಲೀಸ್ ಇಲಾಖೆ ನಾನು ನಂಬಿಕೆ ಇಟ್ಟಿದ್ದೀನಿ, ಅವರು ತಕ್ಷಣ ಇದನ್ನ ಮೇಲೆ ಇವರ ಮೇಲೆ ಕಾ ಸಂಬಂಧಪಟ್ಟಂಥ ಆರೋಪಿಗಳನ್ನ ಬಂಧಿಸಬೇಕು. ಈಗಾಗಲೇ ಆ ಇಡೀ ಕುಟುಂಬಕ್ಕೆ ಜೀವನಾಧಾರವಾಗಿರ್ತಕ್ಕಂಥ ಆ ಹುಡುಗನ ಸಾವಿಗೆ ಕಾರಣಕರ್ತರಾಗಿರ್ತಕ್ಕಂಥ ಸರ್ಕಾರ ಅವರಿಗೆ ಸೌಲಭ್ಯಗಳು ನೀಡಬೇಕು. ಇಲ್ಲ ಇಡೀ ಕ ಇಡೀ ಕುಟುಂಬವೇ ಬೀದಿ ಪಾಲಾಗಿದೆ. ಇದಕ್ಕೆ ಯಾರು ಹೊರಣೆ? ಅವನು ನ್ಯಾಯಬದ್ಧವಾಗಿ ಕಾನೂನು ಪಾಲನೆ ಗಾಡಿ ಓಡಿಸುತ್ತಿದ್ರು ಕೂಡ ಕಾನೂನು ಉಲ್ಲಂಘನೆ ಮಾಡಿ ಜೀವಾಪಾಯ ಒಡ್ಡಿರತಕ್ಕಂಥ ವ್ಯಕ್ತಿ ಮೇಲೆ ಇದುವರೆಗೂ ಕೂಡ ಕ್ರಮ ಜರುಗಿಸದೇ ಇರೋದು ಎಂಥ ದುರ್ದೈವ. ಮಾನ್ಯ ಸಚಿವ, ಮಾನ್ಯ ಇಲಾಖೆ ಸಂಬಂಧಪಟ್ಟಂಥ ಮಂತ್ರಿಗಳಾಗಿರಲಿ, ಈ ರಾಜ್ಯದ A D G P I G P ಆಗಿರಲಿ, ಯಾರಾದರೂ ದಯವಿಟ್ಟು ಇಂಥ ಸೂಕ್ತ ಪ್ರಕರಣವನ್ನು ಬ ಪ್ರಕರಣ ತಕ್ಷಣವೇ ಕ್ರಮ ಜರುಗಿಸಿ ಆ ಬಡವರಿಗೆ ನ್ಯಾಯ ಒದಗಿಸಬೇಕಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಈ ದಿವಸ ಈ ಕಾರ್ಯಕ್ರಮವನ್ನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಬಿ ಆರ್ ಮುನ್ರಾಜ್ ಅವರ ನೇತೃತ್ವದಲ್ಲಿ ಇವತ್ತು ಚಿಕ್ಕಜಾಲ ಪೊಲೀಸ್ ಠಾಣೆಯಲ್ಲಿ ಇವತ್ತು ಏನು ದಲಿತರಿಗೆ ಆಗಿರುವಂಥ ಅನ್ಯಾಯ, ರಸ್ತೆ ಅಪಘಾತದಲ್ಲಿ ಸತ್ತಂಥ ವ್ಯಕ್ತಿಗೆ ಇವತ್ತು ಯಾವುದೇ ಪರಿಹಾರಗಳು ಇಲ್ಲ. ಸರಿಯಾಗಿ ಅಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಚಿಕ್ಕಜಾಲ ಪೊಲೀಸ್ ಠಾಣೆಯಲ್ಲಿ. ಇವತ್ತು ಇದ್ರ ಬಗೆಯಲ್ಲಿ ಎ ಸಿ ಪಿ ಅವರು ಮತ್ತು ಡಿ ಸಿ ಪಿ ಅವರು ಕರೆದು ಇವತ್ತು ದಿವಸ ಮಾತಾಡಿದ್ದಾರೆ. ನಾವು ಒಂದು ವಾರದೊಳಗಡೆ ನಿಮಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿ ಇದು ಮಾಡಿದರೆ, ಇವರು ಏನಾರು ಅಕಸ್ಮಾತ್ ಇದ್ರ ಬಗೆಯಲ್ಲಿ ಕ್ರಮ ತಗೊಳ್ಳಿಲ್ಲ ಅಂತಂದರೆ ನಾವು ಹೆಚ್ಚಿನ ರೀತಿಯಲ್ಲಿ ನಾವು ಇದು ಹೋರಾಟ ಮಾಡಬೇಕಾಗುತ್ತೆ. ಆದ್ದರಿಂದ ದಲಿತರಿಗೆ ದಲಿತರಿಗೆ ನಿಜವಾದ ನ್ಯಾಯ ಸಿಗಬೇಕು, ಅವರು ಪರಿಹಾರ ಸಿಗಬೇಕು ಅಂತ ಹೇಳಿ ನಾನು ಕೇಳಿದೆ.
मेरा लड़का ट्वेंटी एट को गया था, मगर हमने पुलिस में एफ I R करा। एक महीने तक हम लोग भटके, मगर अभी तक गाड़ी नहीं हाथ नहीं आया। मेरे को बस मेरा लड़के को किसने मारा है वो चाहिए मेरे को। पुलिस और बोल रहे हैं कि एक लाख दूंगा, दो लाख दूंगा, मेरे को एक दो लाख नहीं चाहिए, मेरे को मेरा लड़के को जिसने मारा है वो चाहिए बस। मैं सबसे यही विनती करती हूँ, बस यही चाहिए मेरे को।
इसलिए हमने मुनराज सर अन्ना को बोला, एक एक सेकंड, एक
इसके लिए हमने इसके लिए हमने मुंडरा सर अन्ना को करने गए, उनसे विनती की है, उनने ये सब करा है हमारे लिए। वो आने के बाद ही पुलिस वाले सब हमको रिस्पॉन्स दिया है। इसके लिए हम सहायता करते हैं कि बस मेरा लड़के को जिसने गाड़ी, वो गाड़ी हमको पकड़ के देनी।
हमारे को न्याय चाहिए बस। वो गाड़ी जिनने मारा उनको पकड़ के हमारे को चाहिए। हमारे कोई भी सहायता करने वाला यहाँ पे था नहीं, यही थे, हमको यहाँ तक के लेके आए। कोई पुलिस वाले कोई नहीं पूछ रहे, कुछ नहीं।